ಬರಬೇಕಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ನಮ್ಮ ಅಣ್ಣ, ನಂಗೆ ಅಣ್ಣ ಇದ್ದಾನೆ, ಒಬ್ಬ ಅಣ್ಣ, ನಾನು ಅವನಿಬ್ಬರೇ ಮಕ್ಕಳು ನಮ್ಮಮ್ಮಂಗೆ. ಸೊ ಅವನು ಫಿಲಮಲ್ಲಿ ಒಂದು ಸೀರಿಯಲಲ್ಲಿ ಮಾಡಬೇಕು ಅಂತೇಳಿ ನಮ್ಮ ಅಮ್ಮ ಒಂದು ಇದು ಕೇಳಿದಾಗ ಹಂಸಲೇಖ ಸರು ಚಿಂದೋಡಿ ಬಂಗಾರೇಶ್ ಅಂತ ಅವ್ರಿಗೆ ಪರಿಚಯ ಮಾಡೋದಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ನಮ್ಮಣ್ಣ ನನ್ನ ಕರೆದ ಬಾ, ನಾನು ನಮ್ಮಣ್ಣ ತುಂಬ ಕ್ಲೋಸು, ಅಣ್ಣ ತಂಗಿ ಥರ ಇರಲಿಲ್ಲ, ಅಣ್ಣ ತಮ್ಮ ಥರ ಇದ್ವಿ ನಾವು, ಇವತ್ತಿಗೂ ಹಾಗೆ ಇದ್ದೀವಿ. ಅವನು ಬಾ ನನ್ನ ಜೊತೆ ನೀನು ಅಂತ ಕರ್ಕೊಂಡು ಹೋದ. ಅಲ್ಲಿ ಹೋದ್ವಿ, ನೋಡಿದ್ರು, ಓಕೆ ನೋಡೋಣ ಹೇಳೋಣ ಅಂತ. ನೋಡಿ, ನೀನು ಯಾಕೆ ಯಾಕಮ್ಮ ಮಾಡಲ್ಲ ಅಂತಂದರು. ಸರ್ ನಾನು ಸಿಂಗರು ಅಂದೆ. ಹೌದಾ ಸರಿ ಅಂತ ಕಳಿಸಿದ್ರು. ಆಮೇಲೆ ನೋಡಿ ಇದ್ದಕ್ಕಿದ್ದಂಗೆ ನಮ್ಮಮ್ಮ ಫೋನ್ ಮಾಡಿದ್ರು, ನಾನು ಆಚೆ ಇದ್ದೆ. ಆ್ಯಂಡ್ will not believe, ನಾನೊಂದು 19 ವರ್ಷ 20 ವರ್ಷಕ್ಕೆ ನಾನು ನನ್ನದೇ ಆದಂಥ ಒಂದು ಫೋನ್ ನನ್ನ ಹತ್ರ ಇತ್ತು. ನಾನು ಕಾರ್ ತೊಗೊಂಡಾಗ ನನಗೆ 21 ವರ್ಷ. ಒಂದಿನ ಏನಾಯ್ತು, ಆಗ 21 ಇಯರ್ಸ್ಗೆ ನಾನು ಕಾರ್ ತೊಗೊಂಡಿದ್ದೆ. ಸೊ ಅಂದರೆ ನನಗೆ ಆವಾಗಿಂದ ಏನು ಗೊತ್ತಾ, ಒಂದು ಅಚೀವ್ಮೆಂಟ್ ಇರಬೇಕು, ಸುಮ್ಮನೆ ಕೂತ್ಕೋಬಾರ್ದು, ಏನಾದರೂ ಕೆಲಸ ಮಾಡ್ತಾ ಇರಬೇಕು ಅನ್ನೋದು ತುಂಬ ಇತ್ತು ಮುಂಚಿಂದನೂ. ಸೊ ಆಗಲೇ ದುಡಿಯೋಕ್ಕೆ ಬೇರೆ ಶುರು ಮಾಡಿದ್ರಿಂದ ಅಪ್ಪ ಅಮ್ಮನ ಸಪೋರ್ಟು ಇತ್ತು. ಒಂದು ಕಾರ್ ಕೂಡ ತೊಗೊಂಡಿದ್ದೆ, ಒಂದು ಮಾರುತಿ 800, ನನ್ನ ಫಸ್ಟ್ ಕಾರ್ ಮಾರುತಿ 800. ಆಗೇನಾಯಿತು, ನಮ್ಮ ಹಂಸಲೇಖ ಸರ್ ಸ್ಟುಡಿಯೋಯಿಂದ, ಅಂದರೆ ನಮ್ಮಮ್ಮ ಸ್ಟುಡಿಯೋನಲ್ಲಿ ಹಾಡ್ತಾಯಿದ್ರು, ಫೋನ್ ಮಾಡಿದ್ರು, ಬಾ ನೀನು ಅರ್ಜೆಂಟಾಗಿ. ಏನಮ್ಮ ಅಂದೆ. ನಾನು ಆವಾಗ ಪಿಕ್ ಮಾಡಿ ಡ್ರಾಪ್ ಮಾಡ್ತಾಯಿದ್ದೆ ಅಮ್ಮನ, ಯಾಕಂದರೆ ಕಾಲೇಜ್ ಮುಗ್ದಿತ್ತು, ಸುಮ್ಮನೆ ಇರ್ತಿದ್ನಲ್ಲ ಬೆಳಗ್ಗೆ ಎಲ್ಲ, ಯಾಕಂದರೆ ಸಂಜೆ ಮಾತ್ರ ಶೋಸ್ ಇರೋದು. ಆಯಿತು ಅಂತ ಹೋದೆ. ಹೋದ ತಕ್ಷಣ ನೋಡಿದ್ರೆ ಎಲ್ಲ ಚಿಂದೋಡಿ ಬಂಗಾರೇಶ್ ಅವ್ರು ಕೂತಿದ್ರು, ಹಂಸಲೇಖ ಸರ್ ಅವ್ರು ಕೂತಿದ್ರು, ಮತ್ತು ಇವರು ಸಿಂಗರ್ಸ್ ಎಲ್ಲ ಇದ್ದರು, ನಮ್ಮ ಅಮ್ಮನ ಫ್ರೆಂಡ್ಸ್ ಎಲ್ಲರೂ ಅಲ್ಲೇ ಇದ್ದರು. ನಾನು ಒಳಗಡೆ ಹೋಗಿ ಹಿಂಗೆ ನಿಂತ್ಕೊಂಡು ನೋಡಿ ಸರ್ ಇವಳೇ ಹುಡುಗಿ ಅಂತ ಅಂದರು ಹಂಸಲೇಖ ಸರ್. ನಾನು ತಕ್ಷಣ ಹಿಂಗೆ ನೋಡಿದೆ, ಏನಪ್ಪ ಅಂತ ನೋಡಿದ್ರೆ, ನೋಡಿ ಚೆನ್ನಾಗಿ ಹೇಳಿ ಒಂದರಲ್ಲಿ ಏನು ಹಾಡು ಅಂದರು. ಸಡನ್ನಾಗಿ ಆಗ್ತಾನೆ ಎಂಟ್ರಿ ಕೊಟ್ಟಿದ್ದೀನಿ. ನಾನು ಯಾವ್ದು ಹಾಡೋದು ಅಮ್ಮ, ದೇವ್ರ ಹಾಡು ಹಾಡು ಹಾಡಿದೆ. ಹಾಡಿದ ತಕ್ಷಣ ನೋಡಿದ್ರೆ, ಹಾಂ ಸರಿ ನೋಡ್ಬಿಡಿ ಸಂಜೆ ಇದು ಸ್ಕ್ರೀನ್ ಟೆಸ್ಟಿಗೆ ಬಂದುಬಿಡು. ನಾನು ಏನು ನಡೀತದೆ ಮಮ್ಮಿ ಅಂದೆ. ಅವ್ರ ಮುಂದೆ ಅಲ್ಲಿ ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ಟು ಈ ಕಡೆ ಕರ್ಕೊಂಡು, ಇಲ್ಲ ಕಣೆ ಒಂದು ಸೀರಿಯಲ್ ಮಾಡ್ಬೇಕಂತ. ನಾನು ಮಾಡಲ್ಲ, ಹೆಂಗೆ ಒಪ್ಕೊಂಡೆ ನೀನು ಅಂತ. ನಾನು ಅದು ಮಜಾ ಏನಂದರೆ ಸೀರೆ ಉಟ್ಕೋಬೇಕು ಅದಕ್ಕೆ. ನಮಗೂ ಸೀರೆಗೂ ಮೊದಲು ನನಗೆ ಸಲ್ವಾರ್ ಹಾಕೋದೇ ಬೇಜಾರು. ನಾನು ಚಿಕ್ಕ ವಯಸ್ಸಿಂದನೂ ಅಷ್ಟೇ, ನಮ್ಮ ಅಣ್ಣನ ಶರ್ಟು ನಮ್ಮ ಅಣ್ಣನ ಪ್ಯಾಂಟ್ ಹಾಕೋತಿದ್ದಂತೆ. ಮೋರೋವರ್ ಏನಂದರೆ ನಾನು ಅವಾಗಿಂದನೂ ವೆಯ್ಟು, ನಮ್ಮ ಅಣ್ಣನ ಶರ್ಟ್ ಬಟರೆಲ್ಲ ಕಿತ್ತಾಕ್ಬಿಡ್ತಾ ಇದ್ದಂತೆ, ಹೊಟ್ಟೆ ಹತ್ರ ಟೈಟ್.